ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರ ನಡುವಿನ ಒಂದು ತಿಕ್ಕಾಟ ಸರಿ ಹೋಗ್ತದ್ಯಾ? ಖಂಡಿತ ಸರಿ ಹೋಗೋದ್ರಲ್ಲಿದೆ. ಅದರ ಜೊತೆಗೆ GP Brinda plan utter flop ಆಗ್ತದೆ. ಹಾಗಾದರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ನಿಜವಾಗ್ಲೂ ಅರ್ಜುನನ್ನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ರು. ಅರ್ಜುನ್ ಎಷ್ಟು ಪ್ರೀತಿ ಮಾಡ್ತಿದ್ರು ಅಷ್ಟೇ ಭಾರ್ಗವಿ ಕೂಡ ಅರ್ಜುನನ್ನ ಪ್ರೀತಿ ಮಾಡ್ತಿದ್ರು. ಆದರೆ GP ಮತ್ತು ಬೃಂದ ಮಾಡಿದಂಥ ಆ ಒಂದು ಕುತಂತ್ರ ಇವತ್ತು ನಿಜಕ್ಕೂ ಭಾರ್ಗವಿ ಅರ್ಜುನ್ ಮೇಲೆ ವಿಶ್ವಾಸ ಕಳ್ಕೊಳ್ಳೋ ಹಾಗೆ ಮಾಡ್ದ. ಇಲ್ಲಿ ಮನಸ್ಸು ಒಂದು ಹೇಳ್ತದ್ರೆ ಬುದ್ಧಿ ಒಂದು ಹೇಳ್ತದ. ಮನಸ್ಸು ಅರ್ಜುನ ನಂಬು ಅಂದರೆ ಬುದ್ಧಿ ಅರ್ಜುನ್ ಕೇಡಿ ಅಂತ ಹೇಳ್ತದ. ಹಾಗಿದ್ರೆ ಇಲ್ಲಿ ಅರ್ಜುನ್ ಮೇಲೆ ವಿಶ್ವಾಸವನ್ನ ಕಳೆದುಕೊಂಡಿರ್ತಕ್ಕಂಥ ಭಾರ್ಗವಿ ಭರವಸೆಯನ್ನ ಗಳಿಸ್ಕೊಳ್ಳೋದ್ರಲ್ಲಿ ಅರ್ಜುನ್ ಯಶಸ್ವಿ ಆಗ್ತಾರ? ಖಂಡಿತ ಯಶಸ್ವಿ ಆಗೋ ಚಾನ್ಸಸ್ ಅದ. ಯಾಕಂದ್ರೆ ಇಲ್ಲಿ ಅರ್ಜುನ ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋದನ್ನ ಪತ್ತೆ ಹಚ್ಚೋಕೆ ಮುಂದಾಗಿದ್ದಾರೆ. ಇದೆಲ್ಲದರ ಜೊತೆಗೆ ಅಮ್ಮ ಚಿಕ್ಕಿ ಎಲ್ಲರನ್ನ ಕೂಡ ಭಾರ್ಗವಿಯನ್ನ ಒಪ್ಕೊಳ್ಳಿ ಅಂತ ಹೇಳಿ ಕನ್ವಿನ್ಸ್ ಮಾಡ್ತಿದ್ದಾರೆ. ಅವರಿಬ್ರು ಕೂಡ ಆಲ್ರೆಡಿ ಭಾರ್ಗವಿಯನ್ನ ಒಪ್ಕೊಂಡಿದ್ದಾಗಿದೆ. ಬಟ್ GP ಒಪ್ಕೋಬೇಕಾಗಿದೆ ಅಷ್ಟೇ. GP ಒಪ್ಕೊಂಡ್ರೆ ನಮ್ಮ ಅಭ್ಯಂತರ ಏನೆಲ್ಲ, ಭಾರ್ಗವಿ ಮನೆ ಸುಸ್ತಿ ಅಂತ ಒಪ್ಕೋತೀವಿ ಅಂತಿದ್ದಾರೆ. ಆದ್ರೆ ಇಲ್ಲಿ GP ತನ್ನ ಶತ್ರುವನ್ನ ಮದುವೆ ಆಗಿ ಬಂದಿರತಕ್ಕಂಥ ಅರ್ಜುನನ್ನ ಕ್ಷಮಿಸಿ ಖಂಡಿತವಾಗ್ಲೂ ಭಾರ್ಗವಿಯನ್ನ ಮನೆ ಸೊಸೆಯಾಗಿ ಒಪ್ಕೋತಾರ? ಖಂಡಿತ ಅದು ಅಸಾಧ್ಯ. ತನ್ನ ಒಂದು ಸ್ವಾರ್ಥಕ್ಕೆ ಅಮ್ಮ ಮಗ ಅನ್ನೋದನ್ನ ಕೂಡ ನೋಡ್ತಾ ಇರ್ತಕ್ಕಂಥ GP ಭಾರ್ಗವಿಯನ್ನ ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಮಗನ ಬದುಕನ್ನೇ ಛಿದ್ರ ಮಾಡಬೇಕು ಅಂತ ಅನ್ಕೊಂಡಿರ್ತಕ್ಕಂಥ ಈ ಒಂದು ವಿಲ್ಲನ್ GPಯ ನಿಜ ಮುಖ ಏನು ಅನ್ನೋದು ಅರ್ಜುನ್ ಮುಂದೆ ಇನ್ನೂ ಕೂಡ ಬಟಾ ಬಯಲಾಗ್ತಾ ಇಲ್ಲ. ಆದ್ರೆ ಇಲ್ಲಿ ಬೃಂದಾ ಕುತಂತ್ರ ಏನು ಅಂತಕ್ಕಂಥದ್ದು ಅರ್ಜುನ್ ಮುಂದೆ ಬಟಾ ಬಯಲಾಗುವ ಸಮಯ ಬಂದಿದ್ದ ಹಾಗೆ ಬಿಡ್ತು. ಯಾಕಂದ್ರೆ ಅರ್ಜುನ್ಗೆ ಬೃಂದ ಶಕ್ತಿ ಪ್ರಸಾದ್ ಮನೆಗೆ ಹೋಗಿದ್ದಾಳೆ ಅನ್ನೋ ವಿಷಯ ಗೊತ್ತಾಗಿದೆ. ಇಲ್ಲಿ ಬೃಂದ ತನ್ನ ಮಾವನ ಮರ್ಯಾದೆ ಉಳಿಸ್ಬೇಕು, ಯಾವುದೇ ಕಾರಣಕ್ಕೂ ನನ್ನ ಮಾವ ಶಕ್ತಿ ಮುಂದೆ ತಲೆ ತಗ್ಗಿಸಬಾರ್ದು, ಅವರ ದೌಲತ್ ಹಾಗೆ ಇರಬೇಕು ಅಂತ ಅನ್ಕೊಂಡಿದ್ದೆ. ಮಾವ ಹೋಗೋದನ್ನ ತಡೆದು ಆಕೆ ಶಕ್ತಿ ಪ್ರಸಾದ್ ಮನೆಗೆ ಹೋಗಿದ್ಲು. Because ವಂದನಾನ ಕನ್ವಿನ್ಸ್ ಮಾಡಬೇಕು ಅಂತ. ಅಲ್ಲಿ ವಂದನಾ ಕನ್ವಿನ್ಸ್ ಆದ್ರೆ ಖಂಡಿತವಾಗ್ಲೂ ಶಕ್ತಿ ಪ್ರಸಾದ್ ಕನ್ವಿನ್ಸ್ ಆಗ್ತಾರೆ ಅನ್ನೋದು ವಂದನಾ ಬೃಂದಾಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು. ಅದೇ ಕಾರಣಕ್ಕೆ ವಂದನಾ ಜೊತೆ ಮಾತಾಡಿ ಆಕೆಯನ್ನ ಕನ್ವಿನ್ಸ್ ಮಾಡೋಕೆ ಅಂತ ಬೃಂದ ಅವರ ಮನೆಗೆ ಹೋಗ್ತಾಳೆ. ಅಲ್ಲಿ ವಂದನಾ ಪ್ರಾರಂಭದಲ್ಲಿ ಬೃಂದಾ ವಿರುದ್ಧ ರುಚಿಗೇಳ್ತಾಳೆ. ಬೃಂದಾನೇ ಭಾರ್ಗವಿ ಮತ್ತೆ ಅರ್ಜುನನ್ನ ಬಂದ್ ಮಾಡಿರೋದು, ಮದುವೆ ಮಾಡಿಸಿರೋದು ಅಂತ ಹೇಳ್ತಾಳೆ. ಬಟ್ ಇಲ್ಲಿ ಬೃಂದ ಯಾವುದೇ ಕಾರಣಕ್ಕೂ ನಾವು ಮದುವೆ ಮಾಡಿಸಿಲ್ಲ, ಅವ್ರ ಮದುವೆ ಆಗಿ ಬಂದಿದ್ದಾರೆ ಅಷ್ಟೇ ಅಂದಾಗ ನೀವು ಯಾಕೆ ಮನೆ ತುಂಬಿಸ್ಕೊಂಡ್ರಿ ಅಂತ ಪ್ರಶ್ನೆ ಮಾಡ್ತಾಳೆ. ಅದು GP ಮಾವ ಹೇಳಿರ್ಲಾಗಿ ನಾನು ಮಾಡಿದ್ದು ಅಷ್ಟೇ, ಇಲ್ಲ ಅಂದರೆ ಖಂಡಿತ ಅವಳು ಕಂಡ್ರೆ ನಂಗೆ ಆಗೋದೇ ಇಲ್ಲ, ಯಾವತ್ತಿದ್ರೂ ನೀನ ಮನೆ ಸೊಸೆ ಆಗಬೇಕು ಅನ್ನೋದೇ ನನ್ನ ಆಸೆ ಅಂತ ಹೇಳಿ ಬೃಂದ ಹೇಳ್ತಾರೆ. ಅದು ಹೇಗಾಗತ್ತೆ, ಎಲ್ಲ ತಣ್ಣೀರು ಹೆರ್ಚಿಬಿಟ್ರಲ್ಲ, GP uncle ನನಗೆ ಮೋಸ ಮಾಡಿದ್ರಲ್ಲ, ಅರ್ಜುನ್ಗೆ ನಾನು ಇಷ್ಟ ಇಲ್ಲ ಅಂದರೂ ಕೂಡ ಮಾವನ ಮಾತಿಗೆ GP uncle ಮಾತಿಗೆ ಕಟ್ಟು ಬಿದ್ದು ಅವನು ನನ್ನ ಮದುವೆ ಆಗ್ತಾನೆ ಅಂದ್ಕೊಂಡೆ. ಆದರೆ ಇವತ್ತು ನನಗೆ ಮೋಸ ಆಗಿದೆ. Because GP uncle ನನಗೆ ಮೋಸ ಮಾಡಿದ್ದಾರೆ, ಭಾರ್ಗವಿನ ಮನೆ ಸೊಸೆ ಅಂತ ಅಕ್ಸೆಪ್ಟ್ ಮಾಡಿದ್ದಾರೆ ಅಂತ ವಂದನ ಹೇಳ್ತಾಳೆ. ಶಕ್ತಿ ವಿಕ್ಕಿ ಕೂಡ ಅದನ್ನೇ ಹೇಳ್ತಾರೆ. ಬಟ್ ಇಲ್ಲಿ ಬೃಂದ ನೀವು ಅಂದ್ಕೊಂಡಿರುವುದೆಲ್ಲ ತಪ್ಪು, ನಿಜವಾಗ್ಲೂ GP ಮಾವ ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂದರೆ ಅದಕ್ಕೆಲ್ಲ ಕಾರಣ ವಿಕ್ಕಿ ಮತ್ತು ವಂದನ. ನಿಮ್ಮಿಬ್ಬರಿಗೆ ಒಳ್ಳೇದಾಗಬೇಕು ಅನ್ನೋ ಉದ್ದೇಶದಿಂದ GP ಮಾವ ಇಷ್ಟೆಲ್ಲ ಮಾಡ್ತಿರೋದು. ಏನಾದರೂ ನಿನ್ನೆ ನಿಮ್ಮನ್ನು ಬೈದೆ ಭಾರ್ಗವಿಯನ್ನು ಬೈದಿದ್ರೆ ಖಂಡಿತವಾಗ್ಲೂ ಭಾರ್ಗವಿ ಮನೆ ಬಿಟ್ಟು ಹೋಗ್ತಿದ್ಲು. ಮನೆ ಬಿಟ್ಟು ಹೋದವಳು ಸುಮ್ಮನೆ ಹೋಗ್ತಿದ್ಲ? ಖಂಡಿತ ಇಲ್ಲ. ಅವಳು ಅಲ್ಲಿ ಹೋಗಿ ಕೇಸನ್ನು ಓಪನ್ ಮಾಡ್ತಿದ್ಲು, ಕೋರ್ಟಿಗೆ ಹೋಗ್ತಿದ್ಲು. ಜೊತೆಗೆ ಇಲ್ಲಿ ಅರ್ಜುನ್ ಕೂಡ ಅವಳ ಹಿಂದೆನೇ ಹೋಗ್ತಿದ್ದ. ಇದ್ಯಾವುದೂ ಆಗಬಾರ್ದು ಅಂತಾನೆ GP ಮಾವ ಅವಳ ಜೊತೆ ಚೆನ್ನಾಗಿ ಮಾತಾಡಿದ್ರು. ಜೊತೆಗೆ ಅವಳ ಮನಸ್ಸಲ್ಲಿ ಅರ್ಜುನ್ ಒಬ್ಬ ಮೋಸಗಾರ ಅನ್ನುವುದನ್ನು ಮತ್ತು ಮತ್ತು ಒತ್ತಿ ಹೇಳೋದ್ರ ಮುಖಾಂತರ ಅವಳ ಮನಸ್ಸಲ್ಲಿ ಗಾಢವಾಗಿ ಬೇರು ಹೊರು ಹಾಗೆ ಮಾಡಿದ್ರು. ಇದರಿಂದಾಗಿ ಅವಳು ಸಂಧ್ಯಾ ಕೇಸನ್ನು ಯೋಚನೆ ಮಾಡಿದ್ರು ಬದಲು ಅವಳು ಅರ್ಜುನ್ ಬಗ್ಗೆ, ತನ್ನ ಸಂಸಾರದ ಬಗ್ಗೆ ಯೋಚನೆ ಮಾಡ್ತಾಳೆ. ಈ ಒಂದು ಗ್ಯಾಪಲ್ಲಿ GP ಮಾವ ವಿಕ್ಕಿ ಕೇಸನ್ನ ಖುಲಾಸೆ ಮಾಡಬೇಕು ಅಂತ ಯೋಚನೆ ಮಾಡಿದ್ರು. ಜೊತೆಗೆ ಇಲ್ಲಿ ಭಾರ್ಗವಿ ಅರ್ಜುನ್ ಬಗ್ಗೆ ವಿಶ್ವಾಸವನ್ನ ಕಳೆದುಕೊಂಡು ಮೋಸಗಾರ, ನಂಗೆ ಮೋಸ ಮಾಡಿದಾನೆ ಅಂತ ಭಾವಿಸಿ ಆಕೆ ಡಿವೋರ್ಸನ್ನು ಕೊಡ್ತಾಳೆ. ಡಿವೋರ್ಸ್ ಕೊಟ್ಟ ನಂತರ ವಂದನಾ ಜೊತೆ ಅರ್ಜುನ್ ಮದುವೆ ಮಾಡಿಸ್ಬೇಕು ಅನ್ನೋದು GP ಮಾವನ ಇಂಟೆನ್ಷನ್ ಆಗಿದೆ. ಆದರೆ ನೀವು ಅವರನ್ನ ತಪ್ಪು ತಿಳ್ಕೊತದ ಅಂತ ಹೇಳಿ ವೃಂದ ಕನ್ವಿನ್ಸ್ ಮಾಡ್ತಾಳೆ. ಇಲ್ಲಿ ಮಾವ ಸೊಸೆ ಮಾತು ನಿಜವಾಗ್ಲೂ ನನ್ನ ವಿಶ್ವಾಸವನ್ನೇ ನಾನು ಜನಗಳಿಗೆ ಕೊಡ್ತೀನಲ್ವಾ, ಆ ಒಂದು ಭರವಸೆಯನ್ನೇ ನಿಜವಾಗ್ಲೂ ಮೀರಿಸ್ಬಿಡ್ತಾರೆ. ಮಾವ ಸೊಸೆ ಸೇರ್ಕೊಂಡ್ರೆ ಮಾತಲ್ಲೇ ಮನೆ ಕಟ್ಬಿಡ್ತೀರ, ಹೇಗೋ ಲಾಯರ್ ಫ್ಯಾಮಿಲಿ ಅಲ್ವಾ ಅಂತ ಶಕ್ತಿ ಪ್ರಸಾದ್ ಹೇಳ್ತಾರೆ. ಬಟ್ ಮತ್ತು ಮುಂದುವರೆದಂಥ ಬೃಂದ ಶಕ್ತಿ ಪ್ರಸಾದನ್ನ ಕನ್ವಿನ್ಸ್ ಮಾಡೋದ್ರಲ್ಲಿ ಯಶಸ್ವಿ ಆಗ್ತಾಳೆ. ಯಾಕಂದ್ರೆ ನೀವು ಮತ್ತೆ ಮಾವ ಸೇರ್ಕೊಂಡು ಸಂಬಂಧ ಬೆಳೆಸಿದ್ರೆ ಖಂಡಿತ ನಿಮ್ಮ ಸಂಬಂಧ ಗಾಢ ಆಗುತ್ತೆ, ನಿಮ್ಮ ಶಕ್ತಿ ಹೆಚ್ಚಾಗುತ್ತೆ, ಅನಂತರ ನೀವು ಏನು ಅನ್ಕೊಂಡ್ರು ಕೂಡ ಮಾಡ್ಬೋದು. ಅದಕ್ಕೆ ವಂದನ ಮತ್ತೆ ಅರ್ಜುನ್ ಮದ್ವೆನೇ ಯಾಕೆ ಆಗಬೇಕು, ಅದು ಆಗುತ್ತೆ ತನ್ನಿಂದ ತಾನೇನೆ. ಈಗ ನೀವು ರೀತು ಮತ್ತೆ ವಿಕ್ಕಿ ಮದುವೆ ಮಾಡಿಸಿ ಅದ್ರ ಮುಖಾಂತರ ನಿಮ್ಮ ಕೆಲಸ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಈಗ ರೀತು ಖಂಡಿತ ವಿಕ್ಕಿನ ಮದುವೆ ಆಗೋಕೆ ಒಪ್ಕೊಂಡಿದ್ದಾಳೆ. ಈ ಕಡೆ ವಿಕ್ಕಿ ಕೂಡ ರೀತುನ ಇಷ್ಟಪಡ್ತಿದ್ದಾನೆ. ಇವರಿಬ್ರು ಮದುವೆ ಮಾಡಿಸಿದ್ರೆ ಖಂಡಿತವಾಗ್ಲೂ ಎಲ್ಲ ಕೂಡ ಹಾದಿಗೆ ಬರುತ್ತೆ ಅಂದಾಗ ನನ್ನ ಮಕ್ಳಿಗೆ ಆನಂತರ ಕೂಡ ಮೋಸ ಆಗೋದಿಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಅಂತ ಶಕ್ತಿ ಪ್ರಸಾದ್ ಹೇಳ್ತಾರೆ. ಆ ರೀತಿ ಏನಾದ್ರೂ ಮೋಸ ಆದ್ರೆ ಮದುವೆ ಆಗಿರುವ ನಮ್ಮನೆ ಮಗಳು ನಮ್ಮನೇಲಿರ್ತಾಳೆ. ಯಾವುದೋ ಸಂಧ್ಯದ ಬಗ್ಗೆನೇ ಅಷ್ಟು ಪ್ರೀತಿ ತೋರಿಸು ಅರ್ಜುನ್ ತನ್ನ ಸ್ವಂತ ತಂಗಿಗೆ ಅನ್ಯಾಯ ಆದ್ರೆ ಸುಮ್ಮನೆ ಇರ್ತಾನ? ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ಅವನು ಸುಮ್ಮನಿರುವುದಕ್ಕೆ ಸಾಧ್ಯನೇ ಇಲ್ಲ. ಖಂಡಿತವಾಗ್ಲೂ ವಂದನಾ ಜೊತೆ ಅರ್ಜುನ್ ಮದುವೆ ಆಗತ್ತೆ, ನನ್ನ ಮಾತನ್ನ ನಂಬಿ ಅಂತ ಇಲ್ಲಿ ಬೃಂದ ವಂದನಾ ಶಕ್ತಿ ಪ್ರಸಾದ್ ವಿಕ್ಕಿ ಎಲ್ಲರನ್ನ ಕೂಡ ಕನ್ವಿನ್ಸ್ ಮಾಡೋದ್ರಲ್ಲಿ ಯಶಸ್ವಿ ಆಗ್ತಾಳೆ. ಈ ಒಂದು ವಿಷಯನೇ ಬಗ್ಗೆನೇ ಇಲ್ಲಿ ಸಾಕ್ಷಿ ಬೃಂದಾನ ಪ್ರಶ್ನೆ ಮಾಡ್ತಿರ್ತಾರೆ, ನೀನ್ ಯಾಕೆ ಶಕ್ತಿ ಅಣ್ಣನ ಮನೆಗೆ ಹೋಗಿದ್ದೆ ಅಂತ. ಹೋಗಿದ್ದೆ ನಿಮ್ಗೇನೆ ಹೇಳಬೇಕು ಅಂತ ಸಾಕ್ಷಿ ವಿರುದ್ಧವಾಗಿ ಮಾತನಾಡ್ತಿರ್ತಾರೆ ಬೃಂದ. ಈ ಒಂದು ಕಾನ್ವರ್ಸೇಷನ್ ಕೇಳಿಸ್ಕೊಂಡಂತಹ ಅರ್ಜುನ್ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದೆ ಏನದ್ಕೆ, ನೀವು ಶಕ್ತಿ ಪ್ರಸಾದ್ ಅಂಕಲ್ ಮನೆಗೆ ಹೋಗಿದ್ರ ಅಂತ ಪ್ರಶ್ನೆ ಮಾಡ್ತಿದ್ದಾನೆ. ಆದ್ರೆ ಇಲ್ಲಿ ಬೃಂದ ಕೊನೆಗೂ ಇನ್ನೇನು ಅರ್ಜುನ್ ಕೈಗೆ ಸಿಕ್ಬಿದ್ಲು ಅನ್ಕೊಂಡ್ರೆ ತುಂಬಾ ಚಾಕಚಕ್ಯತೆಯಿಂದ ತುಂಬ ಚಂದ ಯೋಚನೆ ಮಾಡ್ತಕ್ಕಂಥ ಬೃಂದ ಈಗಲೂ ಕೂಡ ಕಿಲಾಡಿಯಾಗಿ ಯೋಚನೆ ಮಾಡಿದೆ, ಮತ್ತೆ ಅರ್ಜುನನ್ನ ಕೆಂಡಾಗೆ ಬೀಳಿಸ್ತಾಳೆ. ಆದರೆ ಇದೆಲ್ಲದ್ರ ಜೊತೆಗೆ ಭಾರ್ಗವಿ ಮತ್ತೆ ತಿರುಗೇಟನ್ನ ಕೊಡೋಕೆ ಸಿದ್ಧವಾಗಿದ್ದಾಳೆ ಇಲ್ಲಿ ಬೃಂದ ಮತ್ತೆ ಜೆಪಿಗೆ. ಆತ ಕಡೆ ರೀತು ವಿಕಿನ ಲವ್ ಮಾಡ್ತಿದ್ದಾನೆ ಅನ್ನೋ ವಿಷಯ ಭಾರ್ಗವಿಗೆ ಗೊತ್ತಾಗಿದೆ. ಭಾರ್ಗವಿ ಗೊತ್ತಾದ ಮಾತ್ರಕ್ಕೆ ರೀತುನ ಮದುವೆ ಮಾಡಿಸ್ತಾಳ? ಖಂಡಿತ ಇಲ್ಲ. ಈಗ ಆ ಮನೆ ಸೊಸೆ ಆಗಿರೋದ್ರಿಂದ ರೀತು ತನ್ನ ಜವಾಬ್ದಾರಿ ಅಂತ ಭಾವಿಸ್ತಿದ್ದಾಳೆ. ತನ್ನ ಗಂಡನ ತಂಗಿ, ಅವಳ ಬದುಕು ಚೆನ್ನಾಗಿರ್ಬೇಕು, ಯಾವುದೇ ಕಾರಣಕ್ಕೂ ಅಂತ ವಿಕ್ಕಿನ ಮದುವೆ ಆಗಿ ಅವಳ ಬದುಕು ಹಾಳಾಗಬಾರ್ದು ಅಂತ ಯೋಚನೆ ಮಾಡಿದ್ದೆ. ಇಲ್ಲಿ ರೀತು ಜೊತೆ ಮಾತನಾಡೋದಕ್ಕೆ ಮುಂದಾಗ್ತಾಳೆ. ಬಟ್ ರೀತು ಮಾತ್ರ 5 ಪೈಸಾ ಮರ್ಯಾದೆ ಕೊಡೋದಿಲ್ಲ ಭಾರ್ಗವಿಗೆ. ಯಾವುದೇ ಕಾರಣಕ್ಕೂ ನೀವು ಯಾರು ನನ್ನ ಬದುಕಿಗೆ ತಲೆ ತೋರಿಸೋದಕ್ಕೆ, ಅಪ್ಪ ಅಮ್ಮನ ಮಾತನ್ನೇ ಕೇಳದೆ ಇರ್ತಕ್ಕಂಥ ನಾನು ನಿಮ್ಮ ಮಾತನ್ನ ಕೇಳ್ತೇನೆ. ನೀವು ದುಡ್ಡಿಗೋಸ್ಕರ ಇಷ್ಟೆಲ್ಲ ಮಾಡಿದ್ದು, ಸಂಧ್ಯಾ ಕೂಡ ದುಡ್ಡಿಗೋಸ್ಕರ ಇಷ್ಟೆಲ್ಲ ಮಾಡಿದ್ದು, ವಿಕ್ಕಿ ಏನು ಅಂತ ನನಗೆ ಗೊತ್ತು ಅಂತ ಹೇಳ್ತಿದ್ದಾಳೆ. ಇದರ ನಡುವೆ ರೀತು ಮಾಡಿರ್ತಕ್ಕಂಥ ಕರ್ಮಕಾಂಡ ಬಟ್ಟಾ ಬಯಲಾಗೋ ಚಾನ್ಸಸ್ ಅದ. ಅವಳೇ ಸಂಧ್ಯಾನ ಸಾಯಿಸಿರ್ತಕ್ಕಂಥ ಜಾಸ್ತಿ ಒಂದು ಪರ್ಸೆಂಟೇಜ್ ಇರುವುದರಿಂದಾಗಿ ಇಲ್ಲಿ ಅವಳೇ ಸಾಯಿಸಿರೋದು ಅನ್ನೋ ವಿಷಯ ಭಾರ್ಗವಿಗೆ ಗೊತ್ತಾಗತ್ತಾ? ಗೊತ್ತಾದ್ರೆ ಏನಾಗ್ಬೋದು ಅನ್ನೋದನ್ನ ಊಹಿಸ್ಕೊಳ್ಳೋಕ್ಕೂ ಕಷ್ಟ. ಖಂಡಿತ ಹೆಣ್ಮಗಳು ಅಂತಾನೂ ಕೂಡ ನೋಡದೆ ಅನ್ಯಾಯ ಮಾಡಿರ್ತಕ್ಕಂಥ ರೀತುಳನ್ನ ಕೂಡ ಜೈಲಿಗೆ ಹಾಕ್ಸೋದು ಶತಸಿದ್ಧ. ಇದೆಲ್ಲದಕ್ಕಿಂತ ಮೊದಲು ಇಲ್ಲಿ ಭಾರ್ಗವಿ ಸಂಧ್ಯಾ ಫೋಟೋವನ್ನ ತೆಗೆದು GP Patil office ಗೋಡೆ ಮೇಲೆ ಹಾಕಿದಾಳೆ. ಅದನ್ನ ನೋಡಿದ್ದೆ ಶ್ಯಾಮ್ನನ್ನ ಕರೆದು ಯಾರು ಇದನ್ನ ಹಾಕಿದ್ದು ಅಂತ ಬೃಂದ ಪ್ರಶ್ನೆ ಮಾಡ್ತಾಳೆ. ಆಗ ಇಲ್ಲಿ ಭಾರ್ಗವಿ, ನಾನೇ ಹಾಕಿದ್ದು, ನೀನು ಅನ್ಕೊಂಡೆ ಅಲ್ವಾ ನಾನು ಏನೂ ಮಾಡಲ್ಲ, ಸುಮ್ಮನೆ ಕುತ್ಕೊಂಡ್ಬಿಡ್ತೀನಿ ಕಣ್ಣೀರು ಹಾಕೊಂಡು, ಇನ್ನು ಮುಂದೆ ಏನೂ ನಡೆಯಲ್ಲ ಅಂತ. ತಪ್ಪು ಕಣ ಬೃಂದ, ಖಂಡಿತ ನೀನು ಅನ್ಕೊಂಡಿದ್ದು ಎಲ್ಲ ಕೂಡ ತಪ್ಪೆ. ಇಷ್ಟು ದಿನ ನಾನು ಇದ್ದೆ, ಖಂಡಿತ ನನಗೂ ಕೂಡ ಆಘಾತ ಆಗಿತ್ತು, ನಾನು ಕೂಡ ಮನುಷ್ಯರಲ್ವಾ. ಆದರೆ ಇನ್ನು ಮುಂದೆ ನಿಮ್ಮ ಆಟ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ. ಈ ಭಾರ್ಗವಿ ಯಾವುದೇ ಕಾರಣಕ್ಕೂ ಸಂಧ್ಯಾ ಕೇಸನ್ನು ಬಿಡೋ ಮಾತೇ ಇಲ್ಲ. ಸಂಧ್ಯಾ ಕೇಸನ್ನು ಮತ್ತೆ ನಾನು ರೀಓಪನ್ ಮಾಡ್ತಿದ್ದೀನಿ ಅಂತ ಹೇಳೋದ್ರ ಮುಖಾಂತರ ಒಂದು ಬಿಗ್ ಡೋಸನ್ನೇ ಕೊಡ್ತಿದ್ದಾಳೆ GP ಮತ್ತೆ ಬೃಂದಾಗೆ. ಹಾಗಿದ್ರೆ ಕೊನೆಗೂ GP ಬೃಂದ ಅನ್ಕೊಂಡಿದ್ದ ಪ್ಲಾನ್ ಉಲ್ಟಾ ಹೊಡಿತದೆ. ಭಾರ್ಗವಿ ಯಾವುದೇ ಕಾರಣಕ್ಕೂ ಕೋರ್ಟಿಗೆ ಬರಲ್ಲ, ಸಂಧ್ಯಾ ಕೇಸಿನ ಬಗ್ಗೆ ವರಿ ಮಾಡ್ಕೊಳ್ಳಲ್ಲ, ಅವಳ ಒಂದು ಸಂಸಾರದ ಬಗ್ಗೆ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ಬಿಡ್ತಾಳೆ ಅಂತ ಅನ್ಕೊಂಡಿದ್ರು. ಬಟ್ ಎಲ್ಲಕ್ಕೂ ಕೂಡ ಮೀರಿ ಸಿಡಿದದ್ದಾಳೆ ಭಾರ್ಗವಿ. GP ಮತ್ತೆ ಬೃಂದಾಗೆ ಒಂದು ಬಿಗ್ ಮಾಸ್ಟರ್ ಸ್ಟ್ರೋಕ್ ಅನ್ನೇ ಕೊಡ್ತಿದ್ದಾಳೆ. ತಂಡ ಹೊಡಿಬೇಕಾಗಿದೆ ಅವರಿಬ್ರು ಕೂಡ. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ ವಿಡಿಯೋ ನೋಡಿ.